ಮಕ್ಕಳೇ, ಪಾಂಡವರಲ್ಲಿ ಒಬ್ಬನಾದಂತಹ ಅರ್ಜುನ ಪರಮೇಶ್ವರನನ್ನು ಕುರಿತು ತಪಸ್ಸನ್ನು ಮಾಡುತ್ತಾ ಇದ್ದಂತಹ ಸಂದರ್ಭ. ಇತ್ತ ಕಡೆಯಲ್ಲಿ ಧರ್ಮರಾಜ, ಭೀಮ, ನಕುಲ, ಸಹದೇವರು ತೀರ್ಥಯಾತ್ರೆಯನ್ನು ಮಾಡ್ತಾರೆ. ಧೌಮ್ಯರ ಆದೇಶದಂತೆ ಮಾಡ್ತಾ ಇದ್ದಂಥವರು ಅವರು. ಯಾತ್ರೆಯನ್ನು ಮಾಡುತ್ತಾ ಮಾಡುತ್ತಾ ಅವರು ಗಂಧಮಾದನ ಪರ್ವತದ ಹತ್ತ ಬರ್ತಾರೆ. ಅಲ್ಲಿ ಅತ್ಯಂತ ಸುಗಂಧಯುಕ್ತವಾದಂತಹ ಗಾಳಿ ಬೀಸ್ತಾ ಇರ್ತದೆ. ಸ್ವಚ್ಛಂದವಾದಂತಹ ಪರಿಸರ, ತುಂಬಿದಂತಹ ಹಸಿರು ಅರಣ್ಯ. ನೋಡಿದವರಿಗೆ ಅಲ್ಲೇ ವಾಸ ಮಾಡಬೇಕೇನೋ ಎನ್ನುವ ರೀತಿಯಲ್ಲಿದ್ದಂತಹ ಪ್ರದೇಶ. ಪಾಂಡವರು ಕುಳಿತು ಚರ್ಚೆ ಮಾಡುವ ಸಂದರ್ಭದಲ್ಲಿ ಒಂದು ಕಮಲದ ಪುಷ್ಪ ಈಶಾನ್ಯ ದಿಕ್ಕಿನಿಂದ ಗಾಳಿಗೆ ಹಾರಿ ಬರುತ್ತದೆ. ವಾಸನೆಯೋ ವಾಸನೆ, ನೋಡಲು ಅಷ್ಟು ಸೌಂದರ್ಯಯುಕ್ತವಾದಂಥದ್ದು. ದ್ರೌಪದಿ ನೇರವಾಗಿ ಅದನ್ನು ತೆಗೆದುಕೊಂಡು ತನ್ನ ಹಿರಿಯ ಪತಿಯಾದಂತಹ ಧರ್ಮರಾಜನಲ್ಲಿ ಕೊಡುತ್ತಾಳೆ ಮತ್ತು ಭೀಮಸೇನನಿಗೆ ಹೇಳುತ್ತಾಳೆ, ನೋಡಿ ಪತಿದೇವ, ಎಷ್ಟು ಸುಂದರವಾಗಿದೆ ಈ ಹೂವು, ಎಷ್ಟು ವಾಸನಾಯುಕ್ತವಾಗಿದೆ. ಈ ಹೂವನ್ನು ನಾನು ನನ್ನ ಪತಿದೇವರಾದಂತಹ ಧರ್ಮರಾಜನಲ್ಲಿ ಕೊಟ್ಟಿದ್ದೇನೆ. ಆದರೆ ಇನ್ನು ಕೆಲವು ಹೂವುಗಳನ್ನು ತರಬೇಕು ಎನ್ನತಕ್ಕಂಥ ಆಸೆ ನನಗಾಗಿದೆ ಪತಿದೇವ. ಭೀಮಸೇನನಿಗೆ ಸಂತೋಷವಾಯಿತು. ಪಾಪ, ವನವಾಸ ಅಜ್ಞಾತವಾಸಗಳನ್ನು ಪತಿದೇವರ ಜೊತೆಯಲ್ಲಿಯೇ ಕಳೆದಂಥವಳು ಎಷ್ಟು ಬೇಸರ ಬಂದಿರಬಹುದು. ಆದ್ದರಿಂದ ಈ ಹೂವನ್ನಾದರೂ ತಂದು ಕೊಡ್ತೇನೆ, ದ್ರೌಪದಿ ಸಂತೋಷ ಪಡಲಿ ಎಂದು ತಿಳಿದಂತಹ ಭೀಮಸೇನ ಹೊರಡುತ್ತಾನೆ. ಸುಮನೋಹರವಾದಂತಹ ಅರಣ್ಯದಲ್ಲಿ ಅತ್ತಿತ್ತ ನೋಡುತ್ತಾ ಹೋಗ್ತಾನೆ. ಜಿಂಕೆಗಳು, ನವಿಲುಗಳು, ಮೊಲಗಳು ಸುಂದರವಾಗಿ ಓಡಾಡ್ತಾ ಇರ್ತವೆ. ಅಳಿಲುಗಳು, ಗಿಳಿಗಳು, ವಿಧ ವಿಧವಾದಂತಹ ಪಕ್ಷಿಗಳು, ಪ್ರಾಣಿಗಳು.
ಕರಡಿ, ಸಿಂಹ, ಹುಲಿಗಳನ್ನು ಕಂಡಾಗ ಭೀಮ ಒಮ್ಮೆ ಗರ್ಜಿಸಿದಾಗ ಅವು ಎಲ್ಲೆಲ್ಲೂ ಓಡಿಬಿಡುತ್ತಿದ್ದವು. ಹಾಗೆ ಹೋದ ಹೋದಂತೆ ಭೀಮಸೇನನಿಗೆ ಒಂದು ಕಡೆಯಲ್ಲಿ ಕದಳಿಯ ವನ, ಅಂದರೆ ಬಾಳೆಯ ಹಣ್ಣಿನ ಬಾಳೆ ಗಿಡಗಳ ವನ ಸಿಗ್ತದೆ. ಹೋಗಿ ನೋಡ್ತಾನೆ. ಹಕ್ಕಿ ಪಕ್ಷಿಗಳೆಲ್ಲ ಒಮ್ಮೆಲೆ ಹಾರಾಡಿಬಿಡ್ತವೆ ಭೀಮಸೇನ ಹೋದಾಗ. ಅಲ್ಲಿ ನೋಡುತ್ತಾ ಹೋದಾಗ ಒಂದು ಕಡೆಯಲ್ಲಿ ಒಂದು ಮಂಗ ಕುಳಿತಿತ್ತು. ವಾಸ್ತವಿಕವಾಗಿ ಹನುಮಂತ ಅಲ್ಲಿ ಕುಳಿತವನು. ಹನುಮಂತ ಕುಳಿತಿದ್ದನ್ನು ಭೀಮಸೇನ ನೋಡಿದ. ಏನು ಮಂಗ ಇದು, ದಾರಿಯಲ್ಲೇ ಕುಳಿತಿದೆಯಲ್ಲ? ಹೋಗಿ ಭೀಮಸೇನ ಕೇಳಿದ, ಎಲೆ ವಾನರನೇ, ದಾರಿಯಲ್ಲಿ ಕುಳಿತಿದೆಯಲ್ಲ ನೀನು, ಏನು ನಿನ್ನ ಅವತಾರ? ಹನುಮಂತ ಹೇಳಿದ, ಅಯ್ಯೋ ವಾನರ ಮನುಷ್ಯನೇ, ನನಗೆ ವೃದ್ಧಾಪ್ಯದಲ್ಲಿದ್ದೇನೆ ನಾನು, ನನಗೆ ಚಲಿಸುವುದಕ್ಕೂ ಕಷ್ಟ, ನೀನು ಮುಂದೆ ಹೋಗಬೇಕಂತಾದರೆ ನನ್ನ ಬಾಲವನ್ನು ನಿಧಾನವಾಗಿ ಸರಿಸಿಕೊಂಡು ಮುಂದೆ ಹೋಗು ಎಂಬುದಾಗಿ ಶಕ್ತಿ ಇಲ್ಲದೇ ಇದ್ದವರ ಹಾಗೆ, ವೃದ್ಧನ ಹಾಗೆ ಹನುಮಂತ ನಟನೆ ಮಾಡ್ತಾನೆ. ಭೀಮಸೇನನಿಗೆ ಗೊತ್ತಾಗೋದಿಲ್ಲ ಅದು. ಭೀಮಸೇನ, ಹೌದು, ನನ್ನಣ್ಣನಾದಂತಹ ಹನುಮಂತ ಆಂಜನೇಯ ಸಮುದ್ರವನ್ನು ಹಾರಿದ ಹಾಗೆ ನಿನ್ನನ್ನು ಹಾರಿ ನಾನು ಹೋಗಬಲ್ಲೆ, ಆದರೆ ಅದು ಮಾಡುವುದು ಸರಿಯಾದ ಕ್ರಮವಲ್ಲ. ಬಾಲವನ್ನು ಎತ್ತಿ ಸರಿಸಿ ಮುಂದೆ ಹೋಗ್ತೇನೆ ಎಂಬುದಾಗಿ ಬಾಲವನ್ನು ಎತ್ತುವುದಕ್ಕೆ ಪ್ರಯತ್ನ ಮಾಡ್ತಾನೆ. ಮೊದಲು ಅಲಕ್ಷ್ಯದಿಂದ ಎತ್ತಲಿಕ್ಕೆ ಹೋದ, ಆಗಲಿಲ್ಲ. ಶಕ್ತಿಯನ್ನು ಉಪಯೋಗ ಮಾಡಿದ, ಆಗಲಿಲ್ಲ. ಗದೆಯನ್ನು ಕೂಡ ಹಿಡಿದು ನೋಡಿದ, ಆಗಲಿಲ್ಲ. ಬೆವರಿತು, ಏನಿದು ಬಾಲವನ್ನು ಅಲ್ಲಾಡಿಸ್ಲಿಕ್ಕೆ ಆಗ್ತಾ ಇಲ್ವಲ್ಲ ತನ್ನ ಹತ್ರ. ತಾನು ಅದೆಷ್ಟು ಶಕ್ತಿವಂತ ಎಂಬುದಾಗಿ ಭೀಮಸೇನ ತಿಳಿದಿದ್ದನೋ, ಈ ಬಾಲವೇ ಅಲುಗಾಡದೇ ಇದ್ದಾಗ ಇದು ಕೇವಲ ಮಾ ವಾನರನಲ್ಲ, ಕೇವಲ ಮಂಗ ಅಲ್ಲ ಇದು, ತಿಳಿಯಿತು ನನಗೆ. ಹೋಗಿ ನೇರವಾಗಿ ಹನುಮಂತನಿಗೆ ನಮಸ್ಕರಿಸಿ ಹೇಳ್ತಾನೆ, ಯಾರು ನೀನು ಮಹನೀಯನೇ, ವಾನರನಲ್ಲ ನೀನು. ಭೀಮಸೇನನಿಂದಲೇ ನಿನ್ನ ಬಾಲವನ್ನು ಅಲ್ಲಾಡಿಸಲು ಸಾಧ್ಯವಿಲ್ಲವೆಂದಾಗ ನೀನು ಎಂತಹ ವ್ಯಕ್ತಿ ಇರಬಹುದು, ಹೇಳು ಮಾನವ, ಹೇಳು. ಆಗ ಹನುಮಂತ ಸರಿಯಾಯಿತು ಇದು ಎಂಬುದಾಗಿ ತಿಳಿತಾನೆ. ಸ್ವಲ್ಪ ಭೀಮಸೇನನ ಅಹಂಕಾರವು ಅಳಿದ ಹಾಗಾಗ್ತದೆ.
ಭೀಮಸೇನ, ನಿನ್ನನ್ನು ನೋಡಿ ನನಗೆ ತುಂಬ ಸಂತೋಷವಾಯಿತು. ನಿನ್ನನ್ನು ಮಾತನಾಡಿಸುವುದಕ್ಕಾಗಿಯೇ ನಾನು ಈ ರೀತಿಯಾಗಿ ನಟನೆ ಮಾಡಿದೆ. ನಾನು ಶ್ರೀರಾಮಚಂದ್ರನ ಪರಮ ಭಕ್ತ ಹನುಮಂತ, ಚಿರಾಯು ನಾನು, ಹಾಗಾಗಿ ಇಲ್ಲಿದ್ದೇನೆ. ನೀನು ಕೂಡ ಶ್ರೀಕೃಷ್ಣನ ಭಕ್ತನೆಂಬುದು ತಿಳಿದಿದೆ. ನೀವೆಲ್ಲರೂ ಸಹೋದರರು ಅನ್ಯೋನ್ಯವಾಗಿದ್ದೀರಿ, ಅದು ನನಗೆ ಸಂತೋಷ ಅಂದಾಗ ಭೀಮಸೇನನಿಗೆ ಸಂತೋಷವಾಗ್ತದೆ. ಆಂಜನೇಯ, ನೀನು ಹೇಳಿದ ಮಾತಿನಲ್ಲಿ ನನಗೆ ವಿಶ್ವಾಸವಿದೆ, ಆದರೂ ನಿನ್ನ ಮೂಲ ರೂಪವನ್ನು ನೋಡಬೇಕೆಂಬಂತಹ ಆಸೆ ನನಗಿದೆ, ತೋರಿಸುವೆಯಾ? ಹನುಮಂತ ಆಕಾಶದಷ್ಟು ಎತ್ತರ ಬೆಳೆದು ಬಿಟ್ಟ. ಒಮ್ಮೆಲೆಯೇ ಸೂಕ್ಷ್ಮಾಕಾರವನ್ನು ತಳೆದು ಬಿಟ್ಟ. ಸಾಕು, ನಮೋ ನಮಃ ಆಂಜನೇಯ ಭೀಮಸೇನ ಹೇಳಿದ. ಭೀಮಸೇನ ನಂತರದಲ್ಲಿ ಕೈ ಮುಗಿದ ಆಂಜನೇಯನಿಗೆ ಹೇಳಿದ, ಆಂಜನೇಯ, ನಾವು ಪಾಂಡವರು ಮತ್ತು ಕೌರವರು ಮುಂದೆ ಕುರುಕ್ಷೇತ್ರದಲ್ಲಿ ಯುದ್ಧವನ್ನು ಮಾಡಲಿದ್ದೇವೆ. ನಾವು ಐವರು, ಅದರಲ್ಲಿ ಅರ್ಜುನನು ಪರಮೇಶ್ವರನ ತಪಸ್ಸನ್ನು ಮಾಡುವುದಕ್ಕಾಗಿ ಹೋಗಿರುತ್ತಾನೆ. ಅವನು ಧನುರ್ವಿದ್ಯಾ ಪಾರಂಗತನು, ಅಕ್ಷಯ ತೋಣೀರಗಳಿವೆ. ಅವನ ರಥದಲ್ಲಿ ನಿನ್ನ ಪತಾಕೆಯನ್ನೇ ಹಾಕಿಕೊಂಡಿದ್ದಾನೆ. ಆದ್ದರಿಂದ ಕುರುಕ್ಷೇತ್ರ ಯುದ್ಧ ನಡೆಯುವ ಸಂದರ್ಭದಲ್ಲಿ ಆ ಪತಾಕೆಯಲ್ಲಿ ತಮ್ಮ ಸಾನ್ನಿಧ್ಯವನ್ನು ವಹಿಸಿ ನನ್ನಣ್ಣನಾದಂತಹ ಅರ್ಜುನನಿಗೆ ಬಲವಾಗಬೇಕು, ಅವನನ್ನು ರಕ್ಷಿಸಬೇಕು, ನಮಗೆ ಬಲವಾಗಬೇಕು ಎಂದು ಪ್ರಾರ್ಥಿಸಿಕೊಳ್ಳುತ್ತಾನೆ. ಆಗ ಹನುಮಂತ ಸಂತೋಷವಾಯಿತು. ಭೀಮಸೇನ, ರಾಮ ಲಕ್ಷ್ಮಣ ಭರತ ಶತ್ರುಘ್ನರು ಯಾವ ರೀತಿಯಾಗಿ ಸಹೋದರತ್ವವನ್ನು ಜಗತ್ತಿಗೆ ಸಾರಿದರೋ, ಎಷ್ಟು ಅನ್ಯೋನ್ಯವಾಗಿ ಅವರು ಬದುಕಿದರೋ, ಅದೇ ರೀತಿಯಾಗಿ ನೀವು ಸಹೋದರರು ಇದ್ದೀರಿ ಎಂಬುದನ್ನು ಕೇಳಿದಾಗ ನನಗೆ ಇನ್ನೂ ಸಂತೋಷವಾಯಿತು. ಇದು ಇರಬೇಕಾದಂಥದ್ದು. ನಾನು ರಾಮಭಕ್ತ, ಕೃಷ್ಣ ಭಕ್ತ ಆಗಲಿ, ನೀವು ಹೇಳಿದಂತೆಯೇ ನಾನು ಅರ್ಜುನನ ಪತಾಕೆಯಲ್ಲಿ ಸಾನ್ನಿಧ್ಯವನ್ನು ವಹಿಸಿಕೊಳ್ಳುತ್ತೇನೆ ಎಂಬುದಾಗಿ ಹೇಳಿದಾಗ ಭೀಮಸೇನ ವಂದಿಸಿ ಬರ್ತಾನೆ, ಮುಂದುವರಿತಾನೆ. ಮುಂದುವರಿದಾಗ ಕೊಳದಲ್ಲಿ ತುಂಬಿದಂತಹ ಹೂಗಳನ್ನು ನೋಡುತ್ತಾನೆ. ಅದು ಬೇರೆ ಯಾವುದೂ ಅಲ್ಲ, ಕುಬೇರನ ಸೌಗಂಧಿಕ ಪುಷ್ಪಗಳಿಂದ ತುಂಬಿದಂತಹ ಕೊಳ. ಕುಬೇರನ ಅನುಜ ಕುಬೇರನ ಭಟರು ಅಲ್ಲಿದ್ದರು. ಅವರು ಪ್ರತಿಭಟಿಸಿದಾಗ ಭೀಮನ ಅವರನ್ನು ಹಿಮ್ಮೆಟ್ಟಿಸಿ ಹೂವುಗಳನ್ನು ಕೊಯ್ತಾನೆ. ಆಗ ಕುಬೇರನಿಗೆ ಇದು ಗೊತ್ತಾಗ್ತದೆ. ಭೀಮಸೇನ ಅವನು ಬಿಟ್ಟು ಬಿಡಿ ಹೂವನ್ನು ಕೊಯ್ಯುವುದಕ್ಕಾಗಿ. ಭೀಮಸೇನ ಸಾಕಷ್ಟು ಹೂವನ್ನು ಕೊಯ್ದು ತನ್ನ ಬಿಡದಿಗೆ, ತನ್ನ ಸಹೋದರರು ಇದ್ದಂತಹ ಸ್ಥಳಕ್ಕೆ ಬರ್ತಾನೆ. ದ್ರೌಪದಿಗೆ ಸೌಗಂಧಿಕ ಹೂವನ್ನು ನೋಡಿದಾಗ, ಭೀಮಸೇನ ಕೊಟ್ಟಾಗ ತುಂಬ ಸಂತೋಷವಾಗ್ತದೆ. ಇದು ಒಂದು ಮಹಾಭಾರತದಲ್ಲಿ ಬರತಕ್ಕಂತಹ ಸುಂದರ ಸನ್ನಿವೇಶ. ಮಹಾಭಾರತ ರಾಮಾಯಣವನ್ನು ನಾವು ಓದೋಣ, ಅದರಲ್ಲಿದ್ದಂತಹ ನೀತಿಯನ್ನು ತಿಳಿಯೋಣ. ಸೂಕ್ಷ್ಮವಾದಂತಹ ವಿಚಾರಗಳು, ಮಹಾನ್ ವಿಚಾರಗಳು ಇದರಲ್ಲಿವೆ. ನಾವೆಲ್ಲ ತಿಳಿಯಬೇಕಾದದ್ದು ತಿಳಿಯೋಣ ಅಂತ ಹೇಳ್ತಾ ವಿ ಎನ್ ಭಾಗವತ್, ಬರ್ಬಳ್ಳಿ.